ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಆಗಮಾರ್ಥಂತು ದೇವಾನಂ ಗಮನಾರ್ಥಂ ಚ ರಕ್ಷಸಾಂ ಕುರ್ವೇ ಘಂಟಾನಾಂ ಘಂಟಾ ದೇವತಾ ಪಾನಲಾಂಛನಂ ಇತಿ ಘಂಟಾನಾದಂ ಕೃತ್ವಾ ಅವಸರ್ಪಂತು ದೇಭೂತ ದೇಭೂತ ಪುಂಸಂತು ಚಾಃ ದೇಭೂತಾ ವಿಘ್ನಕರ್ತಾರ ತೇವ ಯಚ್ಛಂತು ಸುರಾರ್ಚಯ ಅಪಕ್ರಾಮಾಂತು ಭೂತಾಖ್ಯಾ ಸರ್ವೇ ತೇ ಭೂಮಿಪಾಲಕಾಃ ಸರ್ವೇಷಾಮುಪರೋಧೇನ ಪೂಜಾ ಕರ್ಮ ಬ್ರಹ್ಮ ಕರ್ಮ ಸಮಾರಭೇತು. ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಕುರ್ವೇ ಘಂಟಾ ದೇವತಾ ಪಾನಲಾಂಛನಂ. ಇವತ್ತಿನ ದಿವಸ ನಾಗರಾಜು ಅಂತಕ್ಕಂಥವ್ರಿಗೆ ಪ್ರಾರಬ್ಧ ಕರ್ಮದೋಷ ಅಂತಕ್ಕಂಥದ್ದು. ಪಾಪ ಅವ್ರಿಗೇನಾಗಿದೆ ಅಂತಂದರೆ ತುಂಬ ಸಮಸ್ಯೆಗಳು, ನೆಮ್ಮದಿನೇ ಇಲ್ಲ. ಚಿಕ್ಕ ಮಕ್ಕಳಿದ್ದಾಗಿಂದನೂ ಸಹ ಅವ್ರಿಗೆ ಮಾನಸಿಕ ರೋದನೆ, ಖಿನ್ನತೆ, ಮತ್ತು ಯಾವ ಒಂಥರ ಎಲ್ಲರೂ ಇದ್ದರೂ ಅನಾಥ ಅಂತಾರೆ ಪಾಪ. ಈ ಕಡೆ ಅಣ್ಣ ತಮ್ಮಂದ್ರಿಂದ ಉಪಯೋಗ ಇಲ್ಲ, ಈ ಕಡೆ ಅಕ್ಕ ತಂಗಿಯರಿಂದ ಉಪಯೋಗ ಇಲ್ಲ, ಈ ಕಡೆ ಇದ್ದೊಬ್ಬ ತಾಯಿ ಕೂಡ ಪಾಪ ರೀಸೆಂಟಾಗಿ ತೀರ್ಕೊಂಡ್ರು. ಒಂಥರ ಅವರಿಗೆ ಅನಾಥ ಜೀವನ ಅಂತಲೇ ಹೇಳಬೇಕು ಪಾಪ. ಅದರಿಂದ ನನ್ನ ಹತ್ರ ಬಂದರು. ಜಾತಕ ಎಲ್ಲ ಪರಿಶೀಲನೆ ಮಾಡಿದಾಗ ಅವ್ರದ್ದು ಕರ್ಮ ರಿಟರ್ನ್ಸ್ ಅಂತೀವಲ್ಲ, ಆ ಥರ ಜನ್ಮದೋಷ, ಕರ್ಮದೋಷ ಮತ್ತು ಈ ಪ್ರಾರಬ್ಧ ಕರ್ಮದೋಷಗಳು ಬಂದುಬಿಟ್ರೆ ನಾವು ತಲೆ ಎತ್ತಕ್ಕಾಗೋದಿಲ್ಲ ಅಂತ. ನೋಡಿ, ನೀವು ಯಾವ ದೇವ್ರಿಗೆ ಹೋದರೂ ಸಹ, ಯಾವ ದೇವಸ್ಥಾನಕ್ಕೆ ಹೋದರೂ ಸಹ, ಯಾವ ಪುಣ್ಯಕ್ಷೇತ್ರಕ್ಕೆ ಹೋದರೂ ಸಹ ನಮಗೆ ರಿಲೀಸ್ ಸಿಕ್ಕೋದಿಲ್ಲ. ನಾವು ಅಂದ್ಕೊಳ್ತೀವಿ, ಓ ಆ ನದಿ ಸ್ನಾನ ಮಾಡ್ಕೊಬಂದ್ವಿ, ಈ ನದಿ ಸ್ನಾನ ಮಾಡ್ಕೊಬಂದ್ವಿ, ಧರ್ಮಸ್ಥಳಕ್ಕೆ ಹೋಗಿದ್ವಿ, ಕುಕ್ಕೆಗೆ ಹೋಗಿದ್ವಿ, ಮಂಜುನಾಥಕ್ಕೆ ಹೋಗಿದ್ವಿ, ಕಾಶಿ, ಕೇದಾರ್ನಾಥ್, ಬದ್ರಿ, ಕಾಶಿ, ಎಲ್ಲೋದ್ರೂ ಸಹ ನಮ್ಮ ಕರ್ಮ ಕಳೀದೇ ಇದ್ದರೆ ನಾವು ಏನು ಪೂಜೆ ಪುನಸ್ಕಾರ ಮಾಡಿದ್ರು ಸಹ ಹಿಡಿಯೋದಿಲ್ಲ. ಇದರಲ್ಲಿ ನಮಗೆ ಗೊತ್ತಾಗ್ತಕ್ಕಂಥದ್ದು ದೋಷ. ಈ ದೋಷ ಪರಿಹಾರ ಮಾಡಿಕೊಂಡ್ರೆ ನೋಡಿ, ನಾವು ನಮಗೆ ನೂರಿಪ್ಪತ್ತು ವರ್ಷ ಆಯುಸ್ಸಿದೆ. ಅದರಲ್ಲಿ ಇವಾಗ ನಾವು ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷಕ್ಕೆ ಹೊರಟೋಗ್ತಾ ಇದ್ದೀವಿ. ಅದಕ್ಕೆ ಬಾಲಾರಿಷ್ಟ ಯೋಗ ಇರುತ್ತೆ. ಆಮೇಲೆ ಅಷ್ಟಮದಲ್ಲಿ ಏನಾದರೂ ಕ್ರೂರ ಗ್ರಹಗಳಿದ್ದರೆ ಆಕ್ಸಿಡೆಂಟ್ ಆಗಿ ಸತ್ತೋಗ್ತಾರೆ. ಪ್ರತಿಯೊಂದು ಏನೋ, ಏಕೆಂದರೆ ಹುಟ್ಟು ಖಚಿತ, ಸಾವು ಖಚಿತ ಬಿಡಿ. ನಾವು ಯಾವತ್ತಿದ್ರೂ ಹುಟ್ಟಿದ ತಕ್ಷಣ ನಮಗೆ ಸಾವು ನಮ್ಮ ಬೆನ್ನಿಂದೆನೇ ಇರುತ್ತೆ. ಆದರೆ ಒಬ್ಬರು ಇಪ್ಪತ್ತು ವರ್ಷ ಬರ್ಬೋದು, ಮೂವ ಮೂವತ್ತು ವರ್ಷ ಬರ್ಬೋದು, ಐವತ್ತು ವರ್ಷ ಬದುಕ್ಬೋದು, ನೂರು ವರ್ಷ ಬದುಕ್ಬೋದು, ನೂರಿಪ್ಪತ್ತು ವರ್ಷನೂ ಬದುಕ್ಬೋದು. ಅದಕ್ಕಾಗಿ ಇದರಲ್ಲಿ ಪ್ರಾರಬ್ಧ ಕರ್ಮ ಅಂತಕ್ಕಂಥದ್ದು.
ಇವತ್ತಿನ ದಿವಸ ಶಾಂತಿ. ಏನು ಪೂಜೆ ಆದಾಕ್ಷಣಕ್ಕೆ ನಾವು ಮಾಡ ಒಳ್ಳೇದಾಗ್ಬಿಡುತ್ತಾ ಅಂತ ಕೆಲವರು ಕೇಳ್ತಾರೆ. ಈಗ ನಿಮ್ಮ ತಂದೆ ತಾತ ಮುತ್ತಾತಂದನ್ನೆಲ್ಲ ನೋಡಿರ್ತೀರ ನೀವು. ಅವ್ರನ್ನ ನೋಡ ತಿರುಗಿ ನೋಡಬೇಕು ಅಂದರೆ ಇದ್ದಾಗ ನೋಡಿರ್ತೀವಿ, ಇಲ್ಲದೇ ಇದ್ದಾಗ ನೋಡೋಕ್ಕೆ ಸಾಧ್ಯವೇ? ಆ ಥರ ಈ ಪೂಜೆನೂ ಸಹ ನಾವು ಭಕ್ತಿ ಶ್ರದ್ಧೆಯಿಂದ ನಂಬಿ, ಏಕೆಂದರೆ ಒಳ್ಳೇದಿದೆ, ಕತ್ಲು ಇದೆ, ಬೆಳಕು ಇದೆ. ಯಾವತ್ತೂ ಕತ್ಲಿನಿಂದ ಬೆಳಕಿಗೆ ನಾವು ಬರಬೇಕಾಗತ್ತೆ. ಅದಕ್ಕಾಗಿ ಈ ಜನ್ಮದೋಷದಲ್ಲಿ ಪಾಪ ಆ ನಾಗರಾಜು ಅಂತಕ್ಕಂಥವ್ರಿಗೆ ಬೇಗ ಮದುವೆಯಾಗಿ ಒಳ್ಳೆ ಉದ್ಯೋಗ ಸಿಕ್ಕಿ ವ್ಯವಹಾರದಲ್ಲಿ ಅಭಿವೃದ್ಧಿಯಾಗಿ ಯಶಸ್ಸು ಸಿಕ್ಕಲಿ ಅಂತ ನಾನು ಆ ಪರಮಾತ್ಮನಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದಕ್ಕೆ ನೋಡಿ, ಜಗತಪಿತರವು ಒಂದೇ ಪಾರ್ವತಿ ಪರಮೇಶ್ವರವು. ನೋಡಿ, ನಾರಾಯಣರಲ್ಲಿ ಭೇದ ಇಲ್ಲ. ನೋಡಿ, ಈಶ್ವರ ನಾರಾಯಣನ್ ಜಪ ಮಾಡಿದ್ರೆ ನಾರಾಯಣ ಈಶ್ವರನ್ ಜಪ ಮಾಡ್ತಾನೆ. ಅದಕ್ಕೆ ಓಂ ನಮೋ ನಾರಾಯಣಾಯ. ಅದಕ್ಕೆ ಶ್ರೀರಾಮ ಅಂತಕ್ಕಂಥ ಅಕ್ಷರದಲ್ಲಿ ನಮೋ ನಾರಾಯಣಾಯ ಅಂತಲೂ ಬರುತ್ತೆ, ನಮಃ ಶಿವಾಯ ಅಂತಲೂ ಬರುತ್ತೆ. ಅದಕ್ಕೆ ಶ್ರೀರಾಮಂಗೆ ಅಷ್ಟು ಶಕ್ತಿ ಇರ್ತಕ್ಕಂಥದ್ದು. ಅದಕ್ಕಾಗಿ ಇವತ್ತಿನ ದಿವಸ ಈ ಪೂಜೆಯನ್ನ, ಇದು ನಮಗೆ ಕಾಲರುದ್ರ ಹೋಮ ಅಂತಕ್ಕಂಥದ್ದು. ಅಂದರೆ ನಮಗೆ ಈಶ್ವರನಿಗೆ ಸಂಬಂಧಪಟ್ಟಿರುವಂಥದ್ದು ಕಾಲಭೈರವ, ಕಾಲಭೈರವನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಏಕೆಂದರೆ ಕಾಲಕ್ಕೆ ಅವನೇ ಅಧಿಪತಿ ಆಗಿರೋದ್ರಿಂದ ಇವತ್ತಿನ ದಿವಸ ಕಾಲಭೈರವನಿಗೆ ಮತ್ತು ಈಶ್ವರನಿಗೆ ಕಾಲರುದ್ರ ಹೋಮ. ಈ ಕಾಲರುದ್ರ ಹೋಮ ಮಾಡಿದ್ರೆ ಈ ಪಿತೃಪಕ್ಷದಲ್ಲಿ ನೋಡಿ, ಇದು ಶುಭ, ಅಶುಭ ಅಂತ ಅನ್ಕೋಬೇಡಿ, ಇದು ಶುಭ. ಇದರಲ್ಲಿ ಪಿತೃಪಕ್ಷದಲ್ಲಿ ಮಾಡಿದಾಗ ತಂದೆ ತಾತ ಮುತ್ತಾತ ವಂಶಸ್ಥರು ಯಾರೇ ಆಗಿರಲೂ ಸಹ ಅವ್ರಿಗೂ ಸಹ ಮುಕ್ತಿ ಸಿಕ್ಕತ್ತೆ, ಮೋಕ್ಷ ಸಿಕ್ಕತ್ತೆ. ಆ ಮಗ ಮಾಡಿದಾಗ ಅವ್ರಿಗೆಲ್ಲಾನು ಸಹ ಯಶಸ್ಸು ಸಿಕ್ಕತ್ತೆ. ಅದರಿಂದ ಈ ಕಾಲರುದ್ರ ಹೋಮವನ್ನು ಮಾಡ್ತಾ ಇದ್ದೀನಿ. ಪೂಜೆ ಪ್ರಾರಂಭವಾಗ್ತಾ ಇದೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ರಿಗೂ ಒಳ್ಳೆಯದಾಗಲಿ.